ಪದಗಳ ಮೂಲಕ ವರ್ಣಿಸುವ ಜಾದೂಗಾರ, ನಮ್ಮ ಪ್ರೀತಿಗೆ ಸಾಹಿತ್ಯಗಾರ ಅವರೇ ಚುಟುಕು ಶಂಕರ್ ಸರ್ ಅವರು. ಈ ಕಾರ್ಯಕ್ರಮ ಕುರಿತು ಒಂದೆರಡು ಮಾತು ಹಂಚಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಚೆನ್ನಾಗಿ ಕನ್ನಡದ ಬಗ್ಗೆ ತುಂಬಾ ಸೊಗಸಾಗಿ ಹೇಳಿದ್ರಿ, ಹಾಗೆ ನನ್ನ ಮನ ಮುಟ್ಟುವ ಹಂಗೆ ಹೇಳಿದ್ರಿ. ನಿಜಕ್ಕೂ ತುಂಬಾ ಖುಷಿ ಆಯ್ತು. ಬರೀ ಜೋರ ಚಪ್ಪಾಳೆ. ಸರಳತೆಯ ಸಾಹಿತಿ, ಬರವಣಿಗೆಯ ಬಹುಮುಖಿ.
ಹಳೆಯ 2014 ಮತ್ತು 15ನೇ ಬ್ಯಾಚ್ ವಿದ್ಯಾರ್ಥಿಗಳು ಗುರುಗಳಿಗೆ ವಂದನೆ ಸಲ್ಲಿಸುವ ಮುಖಾಂತರ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ನನಗೆ ನಾಗರಾಜ್ ಅವ್ರ ಕಡೆಯಿಂದ ಕರೆ ಬಂತು, ಭಾರತಿ ಶಾಲೆಯಲ್ಲಿ ನಾವೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್ ಅಂತೇಳಿ. ಸೊ ಹಾಗಾಗಿ ನಾನು ಯಾವುದಾದ್ರೂ ಶಾಲೆ ಕಾರ್ಯಕ್ರಮಗಳಂದರೆ ಭಾಳ ಮೊದಲಿನಿಂದಲೂ ಸಹ ಒಂದು ಭಾಳ ಉತ್ಸಾಹದಿಂದ ಭಾಗವಹಿಸ್ತೇನೆ. ಯಾಕಂತಂದರೆ ನನಗೆ ಈ ಶಾಲಾ ಮಕ್ಕಳಂದರೆ ತುಂಬ ಇಷ್ಟ. ಯಾಕಂದರೆ ನಿಮ್ಮ ಒಂದು ಇದನ್ನು ನಾವು ದಾಟಿ ಬಂದಿದ್ದೀವಿ. ಮುಖ್ಯವಾಗಿ ಏನು ನಮಗೆ ಅಕ್ಷರ ಕಲಿಸ್ಕೊಟ್ಟಂಥ ಗುರುಗಳಿದ್ದಾರೆ, ನಮ್ಮ ಬದುಕನ್ನು ರೂಪಿಸ್ಕೊಟ್ಟಂಥ ನಮ್ಮ ಗುರುಗಳಿದ್ದಾರೆ, ಅವ್ರಿಗೆ ಒಂದು ಕೃತಜ್ಞತೆ ಸಲ್ಲಿಸುವಂಥದ್ದು ಕಾರ್ಯಕ್ರಮ ಇದೆಯಲ್ಲ, ಅದು ಬಹಳ ಮುಖ್ಯ. ಈಗಿನ ನಮಗೆ ಇವತ್ತು ನಾವು ಇಲ್ಲಿ ಕಲ್ತಂಥ ಪಾಠ ಸುಮಾರು ನಿಮ್ಮ ಬ್ಯಾಚಲ್ಲಿ 240 ಜನ ಇದ್ರು ಅಂತ ಮಾಹಿತಿ ಪಡ್ಕೊಂಡೆ. ಆ 240 ಜನದಲ್ಲಿ ಮುಂದೆ ಏನೇನು ಆಗ್ಬೋದು, ಬಹಳ ಆ ಮಕ್ಕಳಲ್ಲಿ ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಬೋದು, ಸ್ವಾಮಿ ವಿವೇಕಾನಂದ ಆಗ್ಬೋದು, ಡಾಕ್ಟರ್ ಅಬ್ದುಲ್ ಕಲಾಂ ಆಗ್ಬೋದು, ಸರ್ ಎಂ ವಿಶ್ವೇಶ್ವರಯ್ಯ ಆಗ್ಬೋದು. ಆದರೆ ಈಗಿನ ಒಂದು ಕಂಪೇರ್ ಮಾಡೋದಾದ್ರೆ ಅವರು ಒಂದು ರತನ್ ಟಾಟಾ ಆಗ್ಬೋದು, ಇನ್ಫೋಸಿಸ್ ನಾರಾಯಣಮೂರ್ತಿ ಆಗ್ಬೋದು, ಸುಧಾಮೂರ್ತಿ ಆಗ್ಬೋದು, ಈ ಥರ ಒಂದು ಯಾರಾದರೂ ಒಂದು ಬಿಸ್ನೆಸ್ ಮ್ಯಾಗ್ನೆಟ್ ಲೆವೆಲ್ಗೆ ಒಂದು ಒಂದು ಈಗಾಗಲೇ ನಮ್ಮ ಭಾರತ ದೇಶದಲ್ಲಿ ಹುಟ್ಟಿದಂಥ ಅವರು, ಶಿಕ್ಷಣ ಪಡೆದಂಥವರು ಪ್ರಪಂಚದ ಒಂದು 20 ಮೈಕ್ರೋಸಾಫ್ಟಿಂದ ಹಿಡಿದು ಏನು ನಾವು ಒಂದು ಈಗ ಮಕ್ಕಳು ಏನಿದ್ದಾರೆ, ಈಗ ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ ನನಗೆ ಬ್ಯಾಚು, ಅವರೆಲ್ಲರೂ ಸಹ ನಿಮ್ಮ ಒಂದು ನಿಮ್ಮ ಟರ್ನಿಂಗ್ ಪಾಯಿಂಟ್ ಇದೆ SSLC. ನೀವು ಮುಂದೆ ಏನಾಗಬೇಕಂತ ನಿರ್ಧಾರ ಆಗುತ್ತೆ ಈಗಲೇ. ಸೊ ಹಾಗಾಗಿ ಅದನ್ನ ಉತ್ತಮ ರೀತಿಯಲ್ಲಿ ನೀವೆಲ್ಲಾನು ವಿದ್ಯಾಭ್ಯಾಸ ಕಲೀರಿ. ನೀವು ಬೇರೆಯವ್ರ ಮುಂದೆ, ನಿಮ್ಮ ಮುಂದೆ ನಿಮಗೆ ಕುಟುಂಬಕ್ಕೆ, ನಿಮ್ಮ ತಂದೆ ತಾಯಿಗೆ ಅಥವಾ ನಿಮ್ಮ ಬಂಧು ಬಳಗದಲ್ಲಿ ಯಾರಾದರೂ ನಿಮಗೆ ಅಗೌರವ ಸೂಚಿಸಿದ್ರೆ, ಅವಮಾನ ಮಾಡಿದ್ರೆ, ಅವರು ಎಲ್ಲರ ಮುಂದೆ ನೀವು ತಲೆ ಎತ್ತಿ ಒಂದು ಗೌರವಯುತವಾಗಿ ಬದುಕಬೇಕಾದ್ರೆ ವಿದ್ಯೆ ಮಾತ್ರ ಕಾರಣ, ಬೇರೆ ಲೈಫ್ ಲೀಡ್ ಮಾಡ್ಲಿಕ್ಕೆ ಶಾರ್ಟ್ ಕಟ್ ಇಲ್ಲ. ಸೊ ಜೀವನದಲ್ಲಿ ನೀವು ಜ್ಞಾನ ಪಡ್ಕೊಂಡು ಅದನ್ನ ಯಾರು ಕಿತ್ಕೊಳ್ಳಕ್ಕಾಗಲ್ಲ. ತಲೆಯಲ್ಲಿ ಒಕ್ಕಿದಂತ ಜ್ಞಾನದ ಬೀಜ ಮತ್ತೆ ಭೂಮಿಯಲ್ಲಿ ಬಿದ್ದಂತ ಬೀಜ ಎಲ್ಲೂ ಯಾವತ್ತೂ ವೇಸ್ಟ್ ಆಗೋದಿಲ್ಲ. ಅದನ್ನ ಮನ್ಗಂಡು ನೀವು ಒಂದು ಒಳ್ಳೆ ರೀತಿಯಲ್ಲಿ ಬದುಕು ಕಟ್ಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಾಲ್ಕು ಹಿತವಚನಗಳು ಹೇಳಲಿಕ್ಕೆ ಕಾರಣಭೂತರಾದಂತ ನಾಗರಾಜ್ ಮತ್ತು ಅವರ ಟೀಮ್ 2014-15ನ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ ನಾನು ಹೃದಯಪೂರ್ವಕವಾಗಿ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಹೆಸರು ಚುಟ್ಕು ಶಂಕರ್ ಅಂತ. ನನ್ನ ವಿದ್ಯಾಭ್ಯಾಸ, ನಾನು ಓದಿರೋದು 8ನೇ ತರಗತಿ. ಹಿಡಿದರೆ ಪೆನ್ನು, ಹಿಡಿದರೆ ಪೆನ್ನು, ಇನ್ಸ್ಪೆಕ್ಟರ್ ಆಗಿ ಇಟ್ಕೊಂತೀರ ಗನ್ನು. ಹಿಡಿಯದಿದ್ದರೆ ಪೆನ್ನು, ಹಿಡಿಯದಿದ್ದರೆ ಪೆನ್ನು, ನಿಮ್ಮ ಬದುಕು ಡಸ್ಟ್ಬಿನ್ನು, ಡಸ್ಟ್ಬಿನ್ನು, ಡಸ್ಟ್ಬಿನ್ನು. ಶಾಲೆ ಬಿಟ್ಟರೆ ಯಾಮಾರಿ, ನೀವಾಗ್ತೀರಾ ಸೋಮಾರಿ. ವಿದ್ಯೆ ಇದ್ದರೆ ಒಳ್ಳೆ ಅಧಿಕಾರಿ, ವಿದ್ಯೆ ಇದ್ದರೆ ಒಳ್ಳೆ ಅಧಿಕಾರಿ, ಇಲ್ಲದಿದ್ದರೆ ಬೀದಿ ಬಿಕಾರಿ, ಇಲ್ಲದಿದ್ದರೆ ಬೀದಿ ಬಿಕಾರಿ. ಊದಿ ವಿದ್ಯೆ ಎಂಬ ಬೀಜ, ನೋಡಿ ಅವರ ಮುಖದ ತುಂಬಾ ತೇಜ. ವಿದ್ಯೆ ಉಳ್ಳವನು ಎಲ್ಲಿದ್ದರೂ ರಾಜ, ವಿದ್ಯೆ ಉಳ್ಳವನು ಎಲ್ಲಿದ್ದರೂ ರಾಜ. ಇವರನ್ನು ಗೌರವಿಸುವುದು ಇಡೀ ಸಮಾಜ. ಎಲ್ಲರಿಗೂ ದೀಪಾವಳಿಯ ಶುಭಾಶಯ. ದೀಪಗಳು ಬೆಳಗುವುದರಿಂದ ಮನೆ ಆಗುವುದು ದೇವಾಲಯ. ಪುಟ್ಟ ಪುಟ್ಟ ಮಕ್ಕಳು ಪಟಾಕಿ ಸಿಡಿಸುವಾಗ ಕಾಪಾಡಿಕೊಳ್ಳಿ ನೇತ್ರದ ಕಳೆಯ. ದೊಡ್ಡ ದೊಡ್ಡ ಬಾಂಬು ಸಿಡಿಸಿ ನಮ್ಮಂತವ್ರನ್ನ ಸೇರಿಸಬೇಡಿ ನಾರಾಯಣ ಹೃದಯಾಲಯ. ನನ್ನನ್ನು ಈ ಕಾರ್ಯಕ್ರಮಕ್ಕೆ ನಾಗರಾಜು ಮತ್ತು ನಮ್ಮ ಭಾರತಿ ಮೇಡಮ್ನವರು ಕರೆಸಿದ್ರು. ನನಗೆ ಇಷ್ಟೊಂದು ಜನನ ಪರಿಚಯ ಮಾಡಿ ನಾನು ಸಾಹೇಬ್ರ ಎದುರುಗ ನನಗೆ ಕವನ ವಾಚನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಭಾರತಿ ಶಾಲೆಗೂ ಗುರುಗಳಿಗೂ ನಮ್ಮ ಭಾರತಿ ಮೇಡಮ್ಮು ಇವ್ರಿಗೆಲ್ಲ ಮತ್ತೆ ಪೂರ್ಣಿಮಾ ಮೇಡಮ್ನವ್ರಿಗೆಲ್ಲರಿಗೂ ಧನ್ಯವಾದಗಳು ಸರ್.
ವರ್ಷ ವಾರ್ಷಿಕೋತ್ಸವ ಮಾಡಬೇಕು ಅಂತೇಳಿ ಎಲ್ಲರೂ ಮಾತಾಡ್ತಾ ಇದ್ರಂತೆ. ಇಲ್ಲ, ಈ ವಾರ್ಷಿಕೋತ್ಸವನ್ನ ನಮ್ಮ ಶಿಕ್ಷಕರು ಮತ್ತೆ ಆಡಳಿತ ಮಂಡಳಿಯವರು ಮಾಡೋದು ಬೇಡ, ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ಆ ವಾರ್ಷಿಕೋತ್ಸವ ಮಾಡಬೇಕು ಅಂತೇಳಿ ಎಲ್ಲ ಸ್ಟೂಡೆಂಟ್ಸ್ ಸೇರಿ ಒಂದು ಮೀಟಿಂಗ್ ಮಾಡಿ ಸಭೆ ಸೇರಿದ್ರಂತೆ. ಸ್ಟೂಡೆಂಟ್ಸ್ ಅನ್ನ ಅಭಿಪ್ರಾಯ ಕೇಳಿದ್ರಂತೆ, ಈ ಕಾರ್ಯಕ್ರಮ ಹೇಗಿರ್ಬೇಕು, ಹೇಗ್ ಮಾಡ್ಬೇಕು, ಯಾರ್ಯಾರು ಬರ್ಬೇಕು ಅಂತ ಕೇಳಿದ್ರಂತೆ. ಆ ಕೇಳಿದಂತ ಸಂದರ್ಭದಲ್ಲಿ ಸ್ಟೂಡೆಂಟ್ಸ್ ಹೇಳಿದ್ರಂತೆ, ಹಾಡು ಹಾಡೋರು ಬರ್ಲಿ, ಡ್ಯಾನ್ಸ್ ಮಾಡೋರು ಬರ್ಲಿ, ಮ್ಯೂಸಿಕ್ ಬಾರ್ಸೋರು ಬರ್ಲಿ, ಭಾಷಣ ಮಾಡೋರು ಬಿಟ್ಟು ನೀವು ಯಾರನ್ನ ಬೇಕಾದ್ರೂ ಕರೆಸಿ ಅಂತ ಹೇಳಿದ್ರಂತೆ. ಪರಿಸ್ಥಿತಿ ಹೇಗಾಗಿದೆ ಅಂತಂದ್ರೆ, ಜಾಸ್ತಿ ಮಾತಾಡಿದ್ರೆ ಬಾಯಿ ಬಡ್ಕ ಅಂತಾರೆ, ಸುಮ್ಮನಿದ್ರೆ ಮಳ್ಳ ಅವನು ಅಂತಾರೆ. ನೀವೆಷ್ಟು ಬೇಕೋ ಅಷ್ಟೇ ಮಾತಾಡಿದ್ರೆ ಬಡ್ಡಿ ಮಗ ಒಂದು ಕ್ರಿಮಿನಲ್ ನೋಡ್ಕೊಂಡು ಮಾತಾಡ್ತಾನೆ ಅಂತ ಅಂತಾರೆ. ಇನ್ನೇನಾದ್ರೂ ಟೈಮ್ ಜಾಸ್ತಿ ಆಯ್ತು ಅಂತ ಮೈಕ್ ಇಟ್ಬಿಟ್ರೆ ಗೆಸ್ಟ್ ಅಂತೆ ಗೆಸ್ಟ್, ಮಾತಾಡಕ್ಕೆ ಬರಲ್ಲ ಅವ್ನಿಗೆ, ಮೈಕೆ ಇಟ್ಬಿಟ್ಟ ಅಂತ ಅಂತಾರೆ. ಇನ್ನೊಂದ್ ಸ್ವಲ್ಪ ಏನಾದ್ರೂ ವಿಚಾರಗಳನ್ನ ತಿಳಿಸೋಣ ಅಂತ ಏನಾದ್ರೂ ಮಾತಾಡಕ್ ಹೋದ್ರೆ ಕುಯ್ದ ಕುಯ್ದ ಕುಯ್ದ, 1 ಅವರ್ ಆಯ್ತು, 2 ಅವರ್ ಆಯ್ತು, ಮೈಕೇ ಇಟ್ಟಿಲ್ಲ ಅಷ್ಟೊಂದು ಕುಯ್ದ ಅಂತಾರೆ. ಈ ಅತಿಥಿ ಅನ್ನೊಂದು ಪಾಡ್ ಹೇಗಾಗಿರುತ್ತೆ ಅಂತಂದ್ರೆ ಆ ಅತಿಥಿ ಅನ್ನೋ ಅಕ್ಷರದಲ್ಲಿ ಆ ಕಳ್ದಾಕ್ಬಿಟ್ರೆ ತಿಥಿ ಆಗೋಗಿರುತ್ತೆ ಅಲ್ಲಿ. ಹಾಗಾಗಿ ಈ ಅತಿಥಿ ಅನ್ಸ್ಕೋಬೇಕಾದ್ರೆ ಬಹಳ ಭಯದ ಪರಿಸ್ಥಿತಿ. ನನ್ನನ್ನು ಅವ್ರು ಕೇಳ್ತಾ ಇದ್ರು, ಎರಡನೇದು ನೀವು ಭಾಷಣ ಮಾಡಿ ಅಂತ. ನಾನು ಶಂಕರ್ ಸರ್ಗೆ ಭಾಷಣ ಕೊಡಿ ಅಂತ ಹೇಳ್ತೆ, ಹೇಳಿ ಕೊಡಿ ಅವ್ರಿಗೆ ಅವಕಾಶ ಅಂತ ಹೇಳಿ. ಯಾಕೆ ಅಂದ್ರೆ ಇಡೀ ಆನೇಕಲ್ ತಾಲೂಕಿನಲ್ಲಿ ಚುಟುಕು ಸಾಹಿತ್ಯಕ್ಕೆ ಒಂದು ಹನಿಗವನಕ್ಕೆ ವಿಶೇಷವಾದಂತ ಶಕ್ತಿಯನ್ನ ಕೊಟ್ಟಿದ್ದು ನಮ್ಮ ಚುಟುಕು ಶಂಕರ್ ಅವರು ಅಂತ ಹೇಳೋದಕ್ಕೆ ಹೆಮ್ಮೆ ಅನ್ಸುತ್ತೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ತನ್ನದೇ ಆದಂತಹ ಹೋರಾಟದ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ತಾಲೂಕು ಅಂತ ಏನಾದ್ರೂ ಇದ್ರೆ ಅದು ನಮ್ಮ ಆನೇಕಲ್ ತಾಲೂಕು ಅಂತ ಹೇಳೋದಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ಇಂತಹ ಆನೇಕಲ್ ತಾಲೂಕಿನಲ್ಲಿ ತನ್ನದೇ ಆದಂತಹ ವೈಚಿತ್ಯಪೂರ್ಣವಾದಂತಹ ವಿಶೇಷವಾದಂತಹ ಶಕ್ತಿಯನ್ನು ಹೊಂದಿ ಶೈಕ್ಷಣಿಕ ರಂಗದಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿದಂತಹ ಶಾಲೆ ಅಂತ ಇದ್ರೆ ಅದು ನಮ್ಮ ಭಾರತಿ ಶಾಲೆ ಅಂತ ಹೇಳೋದಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ಆನೇಕಲ್ ಅಂದ್ರೆ ಭಾರತಿ ಶಾಲೆ. ನಾವೆಲ್ಲ ಪ್ರಾರಂಭದ ದಿನಗಳಲ್ಲಿ ಆನೇಕಲ್ ಬರ್ತಾ ಇದ್ರೆ ಭಾರತಿ ಶಾಲೆ, ಭಾರತಿ ಶಾಲೆ. ಈ ರಸ್ತೆ ಎಷ್ಟರ ಮಟ್ಟಿಗೆ ಟ್ರಾಫಿಕ್ ಆಗ್ತಾ ಇತ್ತು ಅಂತಂದ್ರೆ ಆ ಮಕ್ಕಳ ಕಲರವವನ್ನು ನೋಡ್ಲಿಕ್ಕೆ ನಮ್ಗೆ ಹೆಮ್ಮೆ ಅನ್ನಿಸ್ತಾ ಇತ್ತು, ಸಂತೋಷವಾಗ್ತಾ ಇತ್ತು. ಎಲ್ಲಿ ಒಳ್ಳೆ ಸಂಸ್ಕಾರ ಇದೆ, ಎಲ್ಲಿ ಭಾವನೆಗಳಿದ್ದಾವೆ, ಎಲ್ಲಿ ಗೌರವ ಇದೆ, ಅಲ್ಲಿ ಮನುಷ್ಯತ್ವದ ಮೌಲ್ಯಗಳು ತಾಂಡವಾಡ್ತವೆ ಅನ್ನೋದಕ್ಕೆ ಇಲ್ಲಿ ಸೇರಿರ್ತಕ್ಕಂಥ ಪೂಜ್ಯ ಶಿಕ್ಷಕ ವೃಂದದವರೇ ಕಾರಣ ಅಂತ ಹೇಳೋದಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ಯಾವ ವ್ಯಕ್ತಿ ಶಿಕ್ಷಕರನ್ನ ಪ್ರೀತಿಸೋದಿಲ್ವೋ, ಯಾವ ವ್ಯಕ್ತಿ ಶಿಕ್ಷಕರನ್ನ ಗೌರವಿಸೋದಿಲ್ವೋ, ಯಾವ ವ್ಯಕ್ತಿ ಶಿಕ್ಷಕರನ್ನ ನೆನಪು ಮಾಡ್ಕೊಳ್ಳೋದಿಲ್ವೋ ಆ ಸಮಾಜಕ್ಕೆ ಅವನು ಕಂಟಕಪ್ರಾಯನಾಗಿ ಕಾಣ್ತಾನೆ. ಆಗಿನ ಕಾಲದಲ್ಲಿ ಎಲ್ಲ ಮೊಬೈಲ್ಗಳಾಗ್ಲಿ ತುಂಬಾ ಚೆನ್ನಾಗಿ ಅವ್ರು ಹೇಳ್ತಾ ಇದ್ರು. ಈಗಿನ ಕಾಲದಲ್ಲಿ ಆದ್ರೂ ಕೂಡ 2G, 3G, 4G, 5Gಗಳು ಎಲ್ಲ ಇದಾವೆ, ಆದ್ರೂ ನೆಟ್ವರ್ಕ್ ಸಿಗೋದಿಲ್ಲ. ನಾವು ಓದ್ಬೇಕಾದ್ರೆ ಒಂದೇ ಇದ್ದಿದ್ದು ಗುರೂಜಿ, ತೆಗೆದು ಕೆನ್ನೆಗೆ ಎರಡು ಬಾರಿಸಿದ್ರೆ ಎಲ್ಲ ನೆಟ್ವರ್ಕ್ ಅಲ್ಲೇ ಸಿಗ್ತಾ ಇತ್ತು. ತೆಗೆದು ಕೆನ್ನೆಗೆ ಬಾರಿಸಿದ್ರೆ ಅಲ್ಲೇ ನೆಟ್ವರ್ಕ್ ಸಿಗ್ತಾ ಇತ್ತು. ಈಗೇನಿಲ್ಲ, ಒಂದು ಮಗು ಹೊಡೆದಿದ್ದೀವಿ ಅಂದ್ರೆ ಅವ್ರ ತಂದೆ ತಾಯಿ ಪಕ್ಕದ ಮನೆಯವ್ರು 3 ಜನ ಬರ್ತಾರೆ, ಯಾವ ಮೇಷ್ಟ್ರು ನಡೀರಿ ನೋಡೋಣ ಅಂತ ಹೇಳಿ, ಯಾವ ಮೇಷ್ಟ್ರು ನಮ್ಮ ಮಗು ಹೊಡೆದಿದ್ದು ಅಂತ ಬರ್ತಾರೆ. ಇದು ಸಮಾಜಕ್ಕೆ ಅಪಾಯಕಾರಿಯಾದಂತ ಬೆಳವಣಿಗೆ. ಒಬ್ಬ ಡಾಕ್ಟರ್ ಆಗ್ಬೇಕು, ಲಾಯರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಜಡ್ಜ್ ಆಗ್ಬೇಕು, ಯಾರು ಏನೇ ಆಗ್ಬೇಕಾದ್ರು ಇವತ್ತೇನ್ MLA, ಮಿನಿಸ್ಟರ್ಗಳು, ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳು ಅಂತ ಏನ್ ಅನ್ಸ್ಕೊಂತ ಇದಾರೆ, ಅವರೆಲ್ಲರೂ ಏನೇ ಅಧಿಕಾರದ ಚುಕ್ಕಾಣಿ ಹಿಡಿಬೇಕಾದ್ರೆ ಅದಕ್ಕೆ ನಮ್ಮ ಟೀಚರ್ಸ್ ಕಾರಣ. ಟೀಚರ್ಸ್ ಇಂದ ಮಾತ್ರ ನೀವೇನಾದ್ರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ.
ಪ್ರತಿಯೊಬ್ಬ ಮನುಷ್ಯ ಗುರುಭಕ್ತಿಯನ್ನ ಮತ್ತೆ ಗುರು ಪರಂಪರೆಯನ್ನ ಬೆಳೆಸ್ಕೋಬೇಕು. ನಿಮಗೆ ಗೊತ್ತಿರ್ಲಿ, ಇಡೀ ಜಗತ್ತಿನಲ್ಲಿ ಅತ್ಯಂತ ಸರ್ವಶ್ರೇಷ್ಠವಾದಂತ ಗುರು ಪರಂಪರೆಯನ್ನು ಹೊಂದಿರತಕ್ಕಂತ ಅಗ್ರಮಾನ್ಯ ರಾಷ್ಟ್ರ ಅಂತ ಇದ್ರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ ಅಂತ ಹೇಳೋದಕ್ಕೆ ನಮ್ಗೆ ಹೆಮ್ಮೆ ಅನಿಸ್ತಾ ಇದೆ. ಇಂತಹ ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಕನ್ನಡಿಗರಾಗಿ ಹುಟ್ಟಿದೀವಲ್ಲ ನಾವು, ನಿಜವಾಗ್ಲೂ ನಮ್ಮಂತ ಪುಣ್ಯವಂತರು ಈ ಜಗತ್ತಿನಲ್ಲೇ ಇಲ್ಲ. ನೀವೆಲ್ಲರೂ ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿ ಇವತ್ತು ಗುರುಗಳಿಗೆ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನಿಮ್ಮ ಹಳೆಯ ದಿನಗಳನ್ನ ಮೆಲುಕು ಹಾಕ್ತಾ ನೀವೆಲ್ಲರೂ ಕೂಡ ಇಲ್ಲಿ ಸೇರಿದಿರಲ್ಲ, ಆ ಸೇರಬೇಕು ಅಂತಕ್ಕಂಥ ಕಲ್ಪನೆ ಇದೆಯಲ್ಲ, ಅದೇ ತಾಯಿ ಮನಸ್ಸು, ಅದೇ ಗುರುವಂದನಾ ಕಾರ್ಯಕ್ರಮಕ್ಕೆ ಭದ್ರ ಬುನಾದಿ. ಎಲ್ಲೋ ಒಂದು ಕಡೆ ನಾವು ಈಗ ನೋಡಿ, ಎಲ್ಲಾ ಅವ್ರದೇ ಆದಂತ ವ್ಯಾಪಾರ, ವಹಿವಾಟು, ಬಿಸ್ನೆಸ್, ಮನೆ ಮಠ ಅಂತ ಎಲ್ಲರೂ ಕೂಡ ಬಿಸಿ ಇರ್ತಾರೆ. ಇಷ್ಟು ಜನಗಳು ನೀವು ಇಲ್ಲಿ ಸೇರಿದಿರಲ್ಲ, ಅದಕ್ಕೆ ಹೇಳೋದು ನಾವ್ ಎಷ್ಟು ಸಾವಿರ ಜನ ಸೇರಿದೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಜನ ಸಹೃದಯವಂತರಲ್ಲಿ ಸೇರಿದೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗಿರುತ್ತೆ. ನಿಜವಾಗ್ಲೂ ಬಹಳ ಹೆಮ್ಮೆ ಅನ್ನಿಸ್ತು. ಇನ್ನೊಂದು ವಿಶೇಷ ಏನು ಅಂತಂದ್ರೆ, ನಮ್ಮ ವಿಶ್ವನಾಥ್ ಸಾಹೇಬ್ರು ಆಗ್ಲೇ ಒಂದು ಮಾತು ಹೇಳಿದ್ರು, ನೀವು ಯಾರು ಗಮನಿಸ್ಲಿಲ್ಲ, ನಮಗೆ ಶಾಲಾ ಮಕ್ಕಳಂದ್ರೆ ಇಷ್ಟ ಅಂತ ಹೇಳ್ತಾ ಇದ್ರು. ಅವ್ರಿಗೊಂದು ಜೋರು ಚಪ್ಪಾಳೆಯನ್ನ ಕೊಡಿ. ಯಾಕೆ ಅಂತಂದ್ರೆ ನೀವೆಲ್ಲರೂ ಕೂಡ ಮಕ್ಕಳಿಗೆ ಜನ್ಮ ಕೊಡೋದು ದೊಡ್ಡದಲ್ಲ, ಉತ್ತಮ ಆಚಾರ ವಿಚಾರ, ಸಂಸ್ಕೃತಿ, ಸಭ್ಯತೆ, ನಯ ವಿನಯವನ್ನ ಕಲಿಸಿದಾಗ ಮಾತ್ರ ಆ ಮಕ್ಕಳು ಈ ದೇಶದ ಬೆಳಕಾಗ್ಲಿಕ್ಕೆ ಸಾಧ್ಯ. ಇವತ್ತು ನೀವು ಯಾವುದೇ ಮಗುವನ್ನು ನೋಡಿ, ಮೊಬೈಲ್ ಸಂಸ್ಕೃತಿಯಲ್ಲಿ ತಮ್ಮ ಬದುಕನ್ನೇ ಕಳ್ಕೊಳ್ತಾ ಹೋಗ್ತಾ ಇದ್ದಾರೆ. ಮೊಬೈಲ್ ಸಂಸ್ಕೃತಿಯಲ್ಲಿ ಬದುಕನ್ನೇ ಕಳ್ಕೊಳ್ತಾ ಇದ್ದಾರೆ. ಹೆಣ್ಣು ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡಿ, ಊಟಕ್ಕೆ ಬಾರಿ ಸೀತು ಅಂದ್ರೆ ಇನ್ನ ಮುಗ್ದಿಲ್ಲ ಮಮ್ಮಿ ನನ್ನ ಮಾತು ಅಂತ ಹೇಳ್ತಾರೆ. ಗಂಡು ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡಿ, ಊಟಕ್ಕೆ ಬಾರೋ ಜೇಮ್ಸು ಅಂದ್ರೆ ಮುಗ್ದಿಲ್ಲ ಡ್ಯಾಡಿ ಗೇಮ್ಸು ಅಂತ ಹೇಳ್ತಾ ಇದ್ದಾರೆ. ಈ ಮೊಬೈಲ್ ಪರಿಸ್ಥಿತಿಯಿಂದ ಎಷ್ಟರ ಮಟ್ಟಿಗೆ ಅಪಾಯಕ್ಕೆ ಹೋಗ್ತಾ ಇದೀವಿ ಅಂದ್ರೆ, ಎಷ್ಟೋ ಸಂಸಾರಗಳು ಇವತ್ತು ಬೀದಿ ಪಾಲಾಗ್ತಾ ಇದೆ ಮೊಬೈಲ್ಗಳಿಂದ, ಎಷ್ಟೋ ಸಂಸಾರಗಳು ಇವತ್ತು ಬೀದಿ ಪಾಲಾಗ್ತಾ ಇದೆ. ಹೆಂಡತಿ ಫೋನ್ ವೇಟಿಂಗ್ ಬಂದ್ರೆ ಗಂಡನ್ಗೆ ಅನುಮಾನ, ಗಂಡನ್ ಫೋನ್ ವೇಟಿಂಗ್ ಬಂದ್ರೆ ಹೆಂಡತಿಗೆ ಅನುಮಾನ, not reachable ಆಯ್ತು ಅಂದ್ರೆ ಮೂರ್ಛೆ ಹೋದಂಗೆ ಆಗಿರುತ್ತೆ. ಇನ್ನೇನಾದ್ರೂ ಸ್ವಿಚ್ ಆಫ್ ಆಗಿದೆ ಅಂದ್ರೆ ಭಯಪಟ್ಟು ನೇರವಾಗಿ ಜಯದೇವ ಆಸ್ಪತ್ರೆಗೂ ಇಲ್ಲ ನಾರಾಯಣ ಹೃದಯಾಲಯಕ್ಕೆ ಹೋಗಿ ನಾವು ಮಲ್ಕೋಬಿಡ್ಬೇಕು. ಅಂತ ಪರಿಸ್ಥಿತಿಗಳಲ್ಲಿ ಇವತ್ತು ಮೊಬೈಲ್ಗಳು ತರ್ತಾ ಇದೆ. ಇದೆಲ್ಲ ಸಾಕಷ್ಟು ಯುವ ಮನಸ್ಸುಗಳಿದ್ದೀರಿ, ನಿಮ್ಮಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಒಂದೇ, ನಾನು ಎಲ್ಲ ವೇದಿಕೆಗಳಲ್ಲಿ ಹೇಳೋದು, ನಾವು ಎಷ್ಟು ವರ್ಷ ಬದುಕ್ತೀವಿ ಅನ್ನೋದು ಮುಖ್ಯ ಅಲ್ಲ, ಬದುಕಿದ್ದಂತ ದಿನಗಳಲ್ಲಿ ಎಷ್ಟು ಒಳ್ಳೆ ಕೆಲಸ ಮಾಡ್ತೀವಿ ಅನ್ನೋದು ಮಾತ್ರ ನಮ್ಗೆ ಮುಖ್ಯ ಆಗಿರುತ್ತೆ. ಅದಕ್ಕೆ ಸಾಕ್ಷಿ ಯಾರು ಅಂತಂದ್ರೆ ಪುನೀತ್ ರಾಜ್ಕುಮಾರ್ ಅಂತ ಹೇಳೋದಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ನಾವೆಲ್ಲರೂ ಕೂಡ ಭೂಮಿಗೆ ಭಾರವಾಗಿ ನೂರಾರು ವರ್ಷ ಬದುಕೋದ್ ಬೇಡ, 10 ಜನ ಮೆಚ್ಚೋ ಹಾಗೆ ನಾವು ಬದುಕಬೇಕಾಗುತ್ತೆ. ದೊಡ್ಡ ಕಾರಲ್ಲಿ ಬಂದವನು ಕೋಟ್ಯಾಧಿಪತಿ ಅಲ್ಲ, ದೊಡ್ಡ ಬಂಗಲೆಯನ್ನ ಕಟ್ಟೋನು ಕೋಟ್ಯಾಧಿಪತಿ ಅಲ್ಲ, ಅಥವಾ ಶಾಸಕ, ಸಚಿವ, ಮಂತ್ರಿ, ಮಹೋದಯರಾದ್ರೆ ಕೋಟ್ಯಾಧಿಪತಿ ಅಲ್ಲ. ಈ ಕಾಲದಲ್ಲಿ ಕೋಟ್ಯಾಧಿಪತಿ ಯಾರು ಅಂದ್ರೆ, ಯಾರು ಹೆತ್ತ ತಂದೆ ತಾಯಿಯ ಕಣ್ಣಲ್ಲಿ ಕಣ್ಣೀರು ಬರದಿರೋಗೆ ಸಾಕ್ತಾರಲ್ಲ ಮಕ್ಕಳು, ಅವ್ರು ಕೋಟ್ಯಾಧಿಪತಿ ಈ ಕಾಲದಲ್ಲಿ. ಇನ್ನೊಬ್ಬ ಕೋಟ್ಯಾಧಿಪತಿ ಯಾರು ಅಂದ್ರೆ, ಬೆಳಗ್ಗೆಯಿಂದ ರಾತ್ರಿ ಮಲಗೋವರೆಗೂ ಒಂದೇ ಒಂದು ಮಾತ್ರೆ, ಒಂದು ಔಷಧಿ, ಒಂದು ಸಿರಪ್ ಕುಡಿದೆ ನೆಮ್ಮದಿಯಾಗಿ ಕಣ್ತುಂಬ ನಿದ್ದೆ ಮಾಡ್ತಾನಲ್ಲ, ಅವನು ಡಬಲ್ ಕೋಟ್ಯಾಧಿಪತಿ. ಹಾಗಾಗಿ ಆರೋಗ್ಯದ ಕಡೆ ಗಮನ ಇರಲಿ. ಸಾಧ್ಯವಾದಷ್ಟು ದೊಡ್ಡವರು ಚಿಕ್ಕವರು ಅಂತ ಗೌರವ ಕೊಡಿ. ಯಾರನ್ನಾದ್ರೂ ಮಾತಾಡಿಸ್ತೀರಾ, ಅಭಿಮಾನದಿಂದ ಮಾತಾಡಿಸಿ, ಗೌರವದಿಂದ ಮಾತಾಡಿಸಿ. ಏಕೆ ಅಂತಂದ್ರೆ ಆ ವ್ಯಕ್ತಿನ ಮಾತಾಡ್ಸೋದಕ್ಕೆ ನಾಳೆ ಆ ವ್ಯಕ್ತಿ ಇರ್ತಾನೋ ಇಲ್ಲೋ ಗೊತ್ತಿಲ್ಲ, ಅಥವಾ ಆ ವ್ಯಕ್ತಿನ ಮಾತಾಡ್ಸೋದಕ್ಕೆ ನಾವೇ ಇರ್ತೀವೋ ಇಲ್ಲೋ ಗೊತ್ತಿಲ್ಲ. ದ್ವೇಷ, ಅಸೂಯೆ, ಭಿನ್ನಾಭಿಪ್ರಾಯದಿಂದ ನಾವು ಏನನ್ನೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದ್ 10 ಜನ ಗೌರವ ಕೊಟ್ಟು ಒಳ್ಳೆ ಮನುಷ್ಯ ಅನ್ಸ್ಕೊಂಡು ಸಾಯೋದ್ರಲ್ಲಿ ಇರ್ತಕ್ಕಂಥ ತೃಪ್ತಿ ನಿಮ್ಮ ಯಾವುದು ಆಸ್ತಿ, ಅಂತಸ್ತು, ಬಂಗಲೆ, ಅಧಿಕಾರದಲ್ಲಿ ನಮ್ಗೆ ಸಿಗೋದಿಲ್ಲ. ಇನ್ನೊಂದು ವಿಚಾರ ಏನು ಅಂತಂದ್ರೆ, ಸಾಧ್ಯವಾದಷ್ಟು ನಗನಗ್ತಾ ಇರಿ. ಮನೆಯಲ್ಲಿ ಒಳ್ಳೊಳ್ಳೆ ಪುಸ್ತಕಗಳನ್ನು ಓದ್ತಕ್ಕಂಥ ಅಭ್ಯಾಸವನ್ನ ಮಾಡ್ಕೊಳ್ಳಿ. ಯಾವ ಮಗುನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾರೋ ಗೊತ್ತಿಲ್ಲ, ಯಾವ ಮಗುನಲ್ಲಿ ವಿವೇಕಾನಂದರ್ ಇದ್ದಾರೋ ಗೊತ್ತಿಲ್ಲ, ಯಾವ ಮಗುನಲ್ಲಿ ಚಂದ್ರಶೇಖರ್ ಆಜಾದ್ ಇದ್ದಾರೋ ಗೊತ್ತಿಲ್ಲ, ಯಾವ ಮಗುನಲ್ಲಿ ಸುಭಾಷ್ ಚಂದ್ರ ಬೋಸ್ ಇದ್ದಾರೋ ಗೊತ್ತಿಲ್ಲ. ಹಾಗಾಗಿ ಸಂಸ್ಕಾರ, ಸಂಸ್ಕೃತಿ, ಸಭ್ಯತೆ ಕಡೆ ನೀವೆಲ್ಲರೂ ಕೂಡ ಗಮನವನ್ನ ಕೊಡಬೇಕಾಗುತ್ತೆ. ನಿಜವಾಗ್ಲೂ ಇಂತಹ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ಈ ಪ್ರತಿ ವರ್ಷ ಹೀಗೆ ನಡೀಲಿ, ಇಂಥ ಕಾರ್ಯಕ್ರಮಗಳು ಆಗ್ಬೇಕು. ನಾವೆಲ್ಲ ಏನಾಗುತ್ತೆ ಅಂತಂದ್ರೆ, ಯಾವ ವಿಷಯವನ್ನ ನಾವು ತಿಳ್ಕೊಬೇಕು ಅದನ್ನ ತಿಳ್ಕೊಳ್ಳೋದಿಲ್ಲ. ಬೇಡದ ವಿಚಾರಗಳಿಗೆ ಮನಸ್ಸನ್ನ ಕೊಟ್ಟು ಬದುಕನ್ನ ಪ್ರಪಾತಕ್ಕೆ ನಾವೇ ಕೊಂಡೊಯ್ತಾ ಇದ್ದೀವಿ. ಹಾಗಾಗಿ ಸಾಧ್ಯವಾದಷ್ಟು ನಗು, ಸಂತೋಷ, ಸಮಾಧಾನದ ಕಡೆ ಗಮನ ಕೊಡಿ. ಭಾರತೀಯ ಶಾಲೆ ಅಂದ್ರೆ ನನಗಂತೂ ಬಹಳ ಅಚ್ಚುಮೆಚ್ಚು. ನಮ್ಮೆಲ್ಲ ಶಿಕ್ಷಕ ದೇವರುಗಳು ಕೂತಿದ್ರೆ ಅವರ ಪಾದ ಚರಣಗಳಿಗೆ ನನ್ನ ಶರಣು ಶರಣಾರ್ಥಿಗಳನ್ನ ತಿಳಿಸ್ತಾ ಇದ್ದೀನಿ. ಯಾಕೆಂತಂದ್ರೆ ನಮ್ಗೆಲ್ಲ ಏನು ಅಂದ್ರೆ, ಟೀಚರ್ಸ್ ಅನ್ನ ನೋಡಿದ ಕೂಡಲೇ ಮೈ ರೋಮಾಂಚನ, ಟೀಚರ್ಸ್ ಅನ್ನ ನೋಡಿದ ಕೂಡಲೇ ಒಂದು ಹೆಮ್ಮೆ ಅನ್ಸುತ್ತೆ. ಯಾಕೆಂತಂದ್ರೆ ಇವತ್ತು ನಾವೇನಾದ್ರೂ ಅಲ್ಪ ಸ್ವಲ್ಪ ತಿಳ್ಕೊಂಡಿದೀವಿ ಅಂದ್ರೆ ಅದು ಗುರುಗಳ ಆಶೀರ್ವಾದದಲ್ಲಿ. ನಾವು ನೀವೆಲ್ಲರೂ ಕೂಡ ಗುರುಗಳನ್ನ ಗೌರವಿಸ್ತಕ್ಕಂಥ ಪರಂಪರೆಗೆ ಸಾಕ್ಷಿಯಾಗೋಣ. ಗುರುಗಳು ಯಾರು ಕೂಡ ನಮ್ಗೆ ಸನ್ಮಾನ ಮಾಡಿ ನಮ್ಗೇನೋ ಪ್ರಶಸ್ತಿ ಕೊಡಿ ಅಂತ ಯಾವ ಗುರು ಬಯಸೋದಿಲ್ಲ. ಗುರುಗಳು ಬಯಸೋದು ಒಂದೇ, ಸಮಾಜಕ್ಕೆ ಯಾವತ್ತು ಕೆಟ್ಟ ವ್ಯಕ್ತಿ ಆಗ್ಬೇಡ, ಒಳ್ಳೆ ವ್ಯಕ್ತಿಯಾಗಿ ನೀನು ದೊಡ್ಡ ವ್ಯಕ್ತಿಯಾಗಿ ಬೆಳಿ, ಅದೇ ನೀನ್ ಕೊಡ್ತಕ್ಕಂಥ ನಮ್ಗೆ ದೊಡ್ಡ ಮನಸ್ಸು ಅಂತ ಹೇಳುವಂತ ಹೃದಯವಂತಿಕೆ ಇದ್ರೆ ಅದು ಟೀಚರ್ಸ್ಗೆ ಮಾತ್ರ. ನಿಜವಾಗ್ಲೂ ಕೂಡ ಇಂಥ ಟೀಚರ್ಸ್ ಅನ್ನ ನೋಡಿ ಬಹಳ ಸಂತೋಷ ಆಯ್ತು. ಏರಲಿ ಹಾರಲಿ ಬಾನೆತ್ತರದಲ್ಲಿ ನಮ್ಮ ಕನ್ನಡದ ಬಾವುಟ, ಬಾಳಲಿ ಬೆಳಗಲಿ ಹಬ್ಬಲಿ ಹರಡಲಿ ಪ್ರಜ್ವಲಿಸಲಿ ನಮ್ಮ ಕನ್ನಡ ಭಾಷೆ ಅಂತ ಹೇಳಿ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲ ಗುರುಗಳಿಗೂ ಕೂಡ ಶುಭವಾಗ್ಲಿ, ಅವರ ಕುಟುಂಬ ಚೆನ್ನಾಗಿರ್ಲಿ ಅಂತ ಹೇಳಿ ಎಲ್ಲ ವಿದ್ಯಾರ್ಥಿ ಸಹೋದರ ಸಹೋದರಿಗೂ ಕೂಡ ಪ್ರೀತಿಪೂರ್ವಕವಾಗಿ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ.
ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತನಾಡಬೇಕಾಗಿ.
Ready ready sir. Okay, ready sir, smile
ಬರ್ಲಿ ಜೋರ ಚಪ್ಪಾಳೆ.
sir, ready.
Okay sir.
Sir, ಎಲ್ಲಾರ್ಗು 500 500 ರೂಪಾಯಿ ಕೊಡಿ,
Okay sir. Sir, 1 second, smile. Ready? Okay.
ಬರ್ಲಿ ಜೋರ ಚಪ್ಪಾಳೆ.
ಬಾಲಕಿಯರ ಪ್ರೌಢಶಾಲೆ ಆನೇಕಲ್ಲು ಇದರ ವತಿಯಿಂದ 2014-15ನೇ ಬ್ಯಾಚಿನ ವಿದ್ಯಾರ್ಥಿಗಳ ಏನು ಈ ಶಿಷ್ಯವೃಂದ ಇದೆ, ಈ ದಿನ ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮಿಲನ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು, ಆ ಕಾರ್ಯಕ್ರಮನ ನನ್ನ ಶಿಷ್ಯರು ಈ ಮಟ್ಟಕ್ಕೆ ಹಮ್ಮಿಕೊಂಡು ಈ ರೀತಿಯ ಪ್ರೀತಿ ತೋರಿಸ್ತಾರೆ ಅಂತ ನಾನಾದರೂ ಅಂದ್ಕೊಂಡಿರಲಿಲ್ಲ. ಕಾರ್ಯಕ್ರಮವನ್ನು ನಾಗರಾಜು ಮತ್ತು ಅವನ ಶಿಷ್ಯ, ಅವನ ತಂಡ ತುಂಬ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ. ನಾನು ಈ ಶಾಲೆ ಬಿಟ್ಟು ಸುಮಾರು 10 ವರ್ಷ ಆಯಿತು, ಬೇರೆ ಕಡೆ ಟ್ರಾನ್ಸ್ಫರ್ ಆಗಿದೆ. ಹಾಗಾಗಿ ಎಂಥ ಕೆಲಸದ ಒತ್ತಡ ಇದ್ದರೂ ನಾನು ಈ ಕಾರ್ಯಕ್ರಮಕ್ಕೆ ಹಾಜರಾಗಲೇಬೇಕು, ಆ ಶಿಷ್ಯವೃಂದದ ಆ ಪ್ರೀತಿಯನ್ನು ಗಳಿಸ್ಕೋಬೇಕು, ಮತ್ತೆ ಆ ನೆನಪುಗಳನ್ನು ಮರುಕಳಿಸ್ಬೇಕು ಅನ್ನುವ ವಿಚಾರದಲ್ಲಿ ಇವತ್ತು ನಾವೆಲ್ಲ ಇಲ್ಲಿ ಬಂದು ಹಾಜರಾಗಿದ್ದೀವಿ. ನಿಜವಾಗ್ಲೂ ಆ ಶಿಷ್ಯವೃಂದಕ್ಕೆ ಇನ್ನೂ ಹೆಚ್ಚಿನ ಏನು ದೇವರ ಆಶೀರ್ವಾದ ಮತ್ತು ಈ ರೀತಿಯ ಒಂದು ಕಾರ್ಯಗಳ ಮಾಡೋದ್ರ ಮುಖಾಂತರ ಮುಂದಿನ ಏನು ವಿದ್ಯಾರ್ಥಿ ಜನ್ರೇಷನ್ಗೆ ಅವರು ಮಾದರಿಯಾಗಿ ನಿಲ್ತಾರೆ. ಆ ನಿಟ್ಟಿನಲ್ಲಿ ನಾವು ಸಹ ಅವ್ರಿಗೆ ಸಪೋರ್ಟಾಗಿರ್ತೀವಿ ಅಂತ ಹೇಳ್ತಾ, ಇಲ್ಲಿ ಇವತ್ತೇನು ನಮ್ಮ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಅತಿಥಿ ಗಣ್ಯರಿಗೆ ಮತ್ತು ನನ್ನ ಇನ್ನಿತರ ಸಹೋದ್ಯೋಗಿ ಮಿತ್ರರಿಗೆ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ನಿಜವಾಗ್ಲೂ ಕಷ್ಟ ಆಯಿತು ಅವರ ಮುಖ ಪರಿಚಯವನ್ನು ಪತ್ತೆ ಹಚ್ಚೋದಕ್ಕೆ. ಆದರೆ ಆ ಹೃದಯ ಇದೆಯಲ್ಲ, ಅದು ತುಂಬ ನಮ್ಮನ್ನು ಮನ ಕಲ್ಕಂಗೆ ಮಾಡ್ತು. ಮುಖ ಪರಿಚಯ ಇಲ್ಲದೆ ಇದ್ರು ಹೃದಯದ ಭಾಷೆ ನಮಗೆ ಅರ್ಥ ಆಯಿತು. ಹಾಗಾಗಿ ಏನಂದರೆ ನಾವು ಯಾವತ್ತೂ ಅವ್ರಿಗೆ ಚಿರಋಣಿಯಾಗಿರ್ತೀವಿ ಅನ್ನೋದು ನಮ್ಮ ಭಾವನೆ ಸರ್.
Sir, ನಿಮ್ಮ ಹೆಸರು?
ನನ್ನ ಹೆಸರು ಶ್ರೀನಿವಾಸ್ ಅಂತ. ನಾನು ಇಲ್ಲಿ ವಿಜ್ಞಾನ ಶಿಕ್ಷಕನಾಗಿ ಸುಮಾರು 12 ವರ್ಷಗಳ ಕಾಲ ಇಲ್ಲಿ ವೃತ್ತಿಯನ್ನು ಮಾಡಿದ್ದೇನೆ. ಆಮೇಲೆ ನನಗೆ ಈ ಆನೇಕಲ್ಲು ಈ ಭಾರತಿ ಶಾಲೆ ನನಗೆ ಜೀವನ ಕೊಟ್ಟಿದೆ. ನಾನೀಗ ಮೈಸೂರಿನಲ್ಲಿ ಸಹ ಶಿಕ್ಷಕರ ಸಂಘದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲೇನು ನನಗೆ ಬೇಸ್ ಹಾಕ್ಕೊಡ್ತು, ನಾನು ಈಗ ಅದನ್ನು ಅಲ್ಲಿ ಮುಂದುವರಿಸ್ತಾ ಇದ್ದೀನಿ. ಹಾಗಾಗಿ ಇಲ್ಲೇ ನಮ್ಮ ಮುಖ್ಯೋಪಾಧ್ಯಾಯರಿದ್ದಾರೆ, ಅವ್ರಿಗೆ ನಾನು ಇದ್ರ ಮುಖಾಂತರ ಅವ್ರಿಗೆ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಈ ಗುರುವಂದನಾ ಕಾರ್ಯಕ್ರಮ ಒಂದು ವಿಶಿಷ್ಟವಾದ ಕಾರ್ಯಕ್ರಮ.
ಇಲ್ಲಿ ಮಕ್ಕಳ ಮತ್ತು ಶಿಕ್ಷಕರ ಒಂದು ಬಾಂಧವ್ಯ ಎಷ್ಟು ಮಟ್ಟಿಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಮತ್ತು 10 ವರ್ಷ ಆದ್ರೂ ನಮ್ಮನ್ನೆಲ್ಲ ಜ್ಞಾಪಕ ಮಾಡಿಕೊಂಡು ನಮ್ಮ ನಾಗರಾಜು ಮತ್ತು ತಂಡ ನಮ್ಮನ್ನು ಇನ್ವೈಟ್ ಮಾಡಿ ಇಷ್ಟು ಮಾತ್ರ ನಮಗೆ ಒಂದು ಸದಾವಕಾಶ ಕೊಟ್ಟಿದ್ದಾರೆ. ಅವರಿಗೆ ಫಸ್ಟು ಅವ್ರ ಧನ್ಯವಾದ ಹೇಳ್ತಾ, ಅವರ ಗುಂಪಿಗೆ ಧನ್ಯವಾದ ಹೇಳ್ತಾ, ಮತ್ತು ನಾನು ಈ ಶಾಲೆಯಲ್ಲಿ ಸುಮಾರು 15 ವರ್ಷ ಹೆಡ್ ಮಾಸ್ಟರ್ ಕೆಲಸ ಮಾಡಿದೆ. ನಮ್ಮ ಟೀಚರ್ಸ್ ಅಂತೂ ಭಾಳ ಡೆಡಿಕೇಟೆಡು. ಯಾರೇ ಏನೇ ಇರಲಿ, ನಮ್ಮಲ್ಲಿ ಯಾವ ಭೇದ ಭಾವ ಅಥವಾ ಯಾವ ಒಂದು ಇದು ಇರಲಿಲ್ಲ. ಅಷ್ಟು ಚೆನ್ನಾಗಿ ಕೆಲಸ ಮಾಡಿ ಒಳ್ಳೆ ರಿಸಲ್ಟ್ ತಂದು ಲಾಸ್ಟ್ಗೆ ನಾನು 2014 ಎಂಡಲ್ಲಿ ನಾನು ರಿಟೈರ್ಡ್ ಆದೆ. ಆವಾಗ 78% ರಿಸಲ್ಟೂ ಬಂತು. ಮತ್ತು ಎಲ್ಲ ಟೀಚರ್ಸ್ಗೂ ನಾನು ಒಂದು ವಿಚಾರ ಹೇಳೋದಂದರೆ, ಈ ಥರ ಆಗಿನ ಥರನೇ ಈಗಲೂ ಇದ್ದರೆ, ಕೋಪ್ರೇಟ್ ಇದ್ದರೆ ಸೊ ಶಾಲೆನೂ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತು ಮಕ್ಕಳೂ ಕಲಿಕೆಯಲ್ಲಿ ತುಂಬ.